ಎಲ್ರಿಗೂ ನಮಸ್ಕಾರ, Namma adige ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ಲು ಸ್ವಲ್ಪ ಡಿಫ್ರೆಂಟ್ ಆಗಿರೋ ರೆಸಿಪಿ. ಬೆಳಗ್ಗೆ ಟೈಮ್ ಇಲ್ಲ ಅಥವಾ ಏನೂ ರೆಡಿ ಮಾಡ್ಕೊಂಡಿಲ್ಲ ಅಂದಾಗ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಮೊದಲನೇ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ. ನಾನು ಉಪಯೋಗ ಮಾಡಿರೋದು ಸನ್ಫ್ಲವರ್ ಆಯಿಲ್, ಸೂರ್ಯಕಾಂತಿ ಎಣ್ಣೆ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಸಣ್ಣ ಚಮಚದಲ್ಲಿ 1 ಚಮಚದಷ್ಟು ಸಾಸಿವೆ ಚಿಟಪಟ ಅಂದ ನಂತರ ಉದ್ದಿನ ಬೇಳೆ, ಕಡಲೆಬೇಳೆ ಎರಡನ್ನೂ ಸಣ್ಣ ಚಮಚದಲ್ಲಿ ಒಂದೊಂದು ಚಮಚದಷ್ಟು, ಕಡಲೆ ಬೀಜ 2 ಚಮಚದಷ್ಟು. ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಕೆಂಪಾಗಲಿ. ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಕೆಂಪಾಗಿದೆ. ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಇದು ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿ ಸುಮಾರು ಒಂದು 1/4 ಕೆಜಿಯಷ್ಟು ಬೆಂಡೆಕಾಯಿನ ಉಪಯೋಗ ಮಾಡಿದ್ದೆ. ಬೆಂಡೆಕಾಯಿ ಎಳೆದಿದ್ರೆ ಒಳ್ಳೇದು, ಬೇಗ ಬೆಂದೋಗುತ್ತೆ ಎಳೆದಾಗಿದ್ರೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಲಿಂಬೆ ರಸ. ಲಿಂಬೆ ರಸ ಹಾಕೊಳ್ಳೋದ್ರಿಂದ ಬೆಂಡೆಕಾಯಿಲಿ ಲೋಳೆ ಅಂಶ ಬರೋದಿಲ್ಲ, ಅಂಟು ಬರೋದಿಲ್ಲ. ಚೆನ್ನಾಗಿ ಕಲಸ್ಕೊಂಡು ಬೆಂಡೆಕಾಯಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಬೆಂಡೆಕಾಯಿ ಬೇಗ ಬೆಂದೋಗುತ್ತೆ. 5 ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. 5 ನಿಮಿಷ ಆದಮೇಲೆ ಬೆಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಆದರೆ ತುಂಬಾ ಜಾಸ್ತಿ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕ್ರಿಸ್ಪಿ ಇರಬೇಕು, ಕ್ರಂಚಿ ಇರಬೇಕು, ಅಂದರೆ ಸ್ವಲ್ಪ ಹಸಿ ಅಂಶ ಇರಬೇಕು. ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಇದು ಅಚ್ಕಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನಷ್ಟು. ಇದು ಮ್ಯಾಗಿ ಮಸಾಲೆ ಪುಡಿ ಸಿಗುತ್ತಲ್ಲ, ಅದು ಒಂದು ಪ್ಯಾಕೆಟ್ನ ಉಪಯೋಗ ಮಾಡಿದ್ದೆ. ಇದಕ್ಕೆ ಬದಲಾಗಿ ಗರಂ ಮಸಾಲ ಅಥವಾ ವಾಂಗಿಬಾತ್ ಪುಡಿ ಮನೇಲಿದ್ದರೆ ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಚೆನ್ನಾಗಿ ಕಲಸ್ಕೋಬೇಕು. ಲಿಂಬೆ ರಸ ಸ್ಟಾರ್ಟಿಂಗಲ್ಲೇ ಹಾಕೊಂಡಲ್ಲ, ಅದಕ್ಕೋಸ್ಕರ ಬೆಂಡೆಕಾಯಿಯಲ್ಲಿ ಅಂಟಿಲ್ಲ, ಲೋಳೆ ಅಂಶ ಇಲ್ಲ. ಕೊನೆಯಲ್ಲಿ ಸ್ವಲ್ಪ ನೀರು, ಒಂದು 2 ಚಮಚದಷ್ಟು, ಅದಕ್ಕಿಂತಲೂ ಜಾಸ್ತಿ ಬೇಡ. ಇದು ಮೊದಲೇ ಮಾಡಿಟ್ಕೊಂಡಿರೋ ಅನ್ನ. ರೈಸ್ ರೆಸಿಪಿ ಇದ್ದರೆ ಉದುರುದ್ರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಕಲಸ್ಕೋಬೇಕು. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಬೆಂಡೆಕಾಯಿನ ಉಪಯೋಗ ಮಾಡಿದ್ದೆ. ನಿಮಗೆ ಬೆಂಡೆಕಾಯಿ ಇಷ್ಟ ಇಲ್ಲ ಅಂದರೆ ಕ್ಯಾಪ್ಸಿಕಮ್, ಹಸಿ ಬಟಾಣಿ ಅಥವಾ ಎಳೆ ಬದನೆಕಾಯಿನ ಕೂಡ ಉಪಯೋಗ ಮಾಡ್ಬೋದು. ಅಥವಾ ನಿಮ್ಗೆ ಯಾವ ತರಕಾರಿ ಇಷ್ಟ ಆ ತರಕಾರಿನ ಉಪಯೋಗ ಮಾಡ್ಬೋದು. ಅನ್ನ ಹಾಕೊಂಡ್ಮೇಲೆ ಸುಮಾರು 1-2 ನಿಮಿಷ ಬಿಸಿ ಮಾಡ್ಕೋಬೇಕು. ಕೊನೆಯಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಟ್ರೈ ಮಾಡಿ ನೋಡಿ, ಯಾವಾಗಲೂ ಒಂದೇ ಥರ ಮಾಡಿ ತಿಂದು ಬೇಸರ ಆಗಿದ್ದಾಗ ಚೆನ್ನಾಗಿರುತ್ತೆ. Thank you for watching. ಧನ್ಯವಾದಗಳು.